ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
MRPS ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಪದ್ಮಶ್ರೀ ಮಂದಕೃಷ್ಣ ಮಾದಿಗ ಸೂಚನೆಯ ಮೇರೆಗೆ ಶ್ರೀ ಬಿ ನರಸಪ್ಪ ದಂಡೋರ ಆದೇಶದಂತೆ ನೂತನವಾಗಿ ಕೊಪ್ಪಳ ಜಿಲ್ಲೆಯ ಗ್ರಾಮ ಘಟಕಗಳ ಆಯ್ಕೆಯನ್ನು ಮಾದಿಗ ದಂಡೋರ ಕೊಪ್ಪಳ ಜಿಲ್ಲೆಯ ಜಿಲ್ಲಾಧ್ಯಕ್ಷರ ಗಂಗಣ್ಣ ಸಿದ್ದಾಪುರ್ ಇವರ ನೇತೃತ್ವದಲ್ಲಿ ದಿನಾಂಕ 28/7/2025ರಂದು ಹನುಮನಾಳ್ ಗ್ರಾಮದಲ್ಲಿ ಗ್ರಾಮ ಘಟಕ ಮಾಡಲಾಯಿತು. ಹನುಮನಾಳ್ ಗ್ರಾಮದ ಬಸವರಾಜ್ ಕೊಪ್ಪಳ ಜಿಲ್ಲಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ ಮತ್ತು ಗ್ರಾಮದ ಗೌರವ ಅಧ್ಯಕ್ಷರಾಗಿ ಮಲ್ಲೇಶ್ ಪೂಜಾರ್, ಗ್ರಾಮ ಘಟಕ ಅಧ್ಯಕ್ಷರಾಗಿ ಲಕ್ಷ್ಮಣ್, ಉಪಾಧ್ಯಕ್ಷರಾಗಿ ಶಿವರಾಜ್, ಪ್ರಧಾನ ಕಾರ್ಯದರ್ಶಿಯಾಗಿ ಯಮನೂರಪ್ಪ, ಖಜಾಂಚಿಯಾಗಿ ಶರಣಬಸವ, ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್, ಸಹ ಕಾರ್ಯದರ್ಶಿಯಾಗಿ ಮಾರುತಿ, ಸಲಹೆಗಾರರಾಗಿ ಸೂರಾಯಪ್ಪ ಇವರು ಗಂಗಣ್ಣ ಸಿದ್ದಾಪುರ್ ಇವರ ನೇತೃತ್ವದಲ್ಲಿ ಆಯ್ಕೆಯಾಗಿದ್ದಾರೆ. ಈ ಸಮಯದಲ್ಲಿ ಶಿವಣ್ಣ ಈಳಿಗನೂರ್, ಹಿರಿಯ ಕಾರಟಗಿ ತಾಲೂಕು ಅಧ್ಯಕ್ಷರು, ಮಹಾದೇವ್ ಬಡಿಗೇರ್ ಗಂಗಾವತಿ ತಾಲೂಕು ಅಧ್ಯಕ್ಷರು, ಯಮನೂರು ದೊಡ್ಡಮನಿ ಗಂಗಾವತಿ ತಾಲೂಕು ಅಧ್ಯಕ್ಷ, ತಿಪ್ಪೇಶ್ ಎಂ ಸುಗೂರ್ ಕಾರಟಗಿ ತಾಲೂಕು ಉಪಾಧ್ಯಕ್ಷರು ಮತ್ತು ಗುರು ಹಿರಿಯರು, ಕಾರ್ಯಕರ್ತರು ಇನ್ನು ಅನೇಕರು ಇದ್ದರು.
ಮಾದಿಗ ದಂಡೋರದ ಹನುಮನಾಳ ಗ್ರಾಮದ ತಾಯಿ ದುರ್ಗಾದೇವಿ ಆಶೀರ್ವಾದದಿಂದ ಇವತ್ತು ನೂತನ ಪದಾಧಿಕಾರಿಗಳ ಆಯ್ಕೆ ಮುಖಾಂತರ ಮತ್ತು ಬಸವರಾಜ್ ಇವತ್ತು ನಾವು ಜಿಲ್ಲಾ ಕಮಿಟಿಗೆ ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಎಲ್ಲ ಸಮ್ಮುಖದಲ್ಲಿ ಬಸವರಾಜನ್ ಇವತ್ತು ನಮ್ಮ ಜಿಲ್ಲಾ ಕಮಿಟಿ ಒಳಗೆ ಸಹ ಕಾರ್ಯದರ್ಶಿನಾಗಿ ನಾವು ನೇಮಕ ಮಾಡ್ತೀವಿ. ಇದನ್ನು ಎಲ್ಲರೂ ಗಮನದಲ್ಲಿ ನಮ್ಮ ಜಿಲ್ಲಾ ಕಮಿಟಿ ಒಳಗೆ ನಮ್ಮ ಶಿವಣ್ಣ ಇಳಿನೂರಾಗಿರ್ಬೋದು, ಮಹಾದೇವ್ ಬಡಿಗರಾಗಿರ್ಬೋದು, ಯಮನೂರು ದೊಡ್ಡ ಮನೆ ಆಗಿರ್ಬೋದು, ತಿಪ್ಪೇಶ್ ಸುಗೂರ್ ಆಗಿರ್ಬೋದು ಮತ್ತು ಈ ಹನುಮನಾಳ ಗ್ರಾಮದ ಹಿರಿಯರು ಮುಖಾಂತರ ಇವತ್ತು ಬಸವರಾಜನ್ನ ನಾವು ಜಿಲ್ಲಾ ಕಮಿಟಿಗೆ ಸಹ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಎಲ್ಲರೂ ಗುರು ಹಿರಿಯರದು ಇವತ್ತು ಆಶೀರ್ವಾದ ಮತ್ತು ದುರ್ಗಾದೇವಿಯ ಆಶೀರ್ವಾದ ಇರಬೇಕಂತೇಳಿ ನಾನು ಈ ಮಾತಾಡದ ನನ್ನ ಈ ದುರ್ಗಾದೇವಿಗೆ ಪಾದಕ್ಕೆ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸಿದ್ದೀನಿ. ಜೈ ಮಾದಿಗ, ಜೈ ಮಾದಿಗ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.